ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಎಂಎನ್ ಸುಂದರ್ರಾಜ್.
ಕೇಳುಗರೆ, ಶಿವಮೊಗ್ಗ ಜಿಲ್ಲಾ ಪ್ರವಾಸಿ ತಾಣ ಮಾಲಿಕೆಯಲ್ಲಿ ನಾವು ಈಗಾಗಲೇ 10 ಹಲವು ಪ್ರದೇಶಗಳನ್ನು ನಿಮಗೆ ಪರಿಚಯಿಸುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಶಿವಮೊಗ್ಗ ಹಸಿರಿನ ತಾಣ ಹೇಗೋ ಅದೇ ರೀತಿಯಲ್ಲಿ ದೇವಾಲಯಗಳು ಕೂಡ ಇಲ್ಲಿ 10 ಹಲವು ಇದೆ. ಪವಿತ್ರ ಸ್ಥಳಗಳು 10 ಹಲವು ಇದೆ. ನಾವು ಈಗಾಗಲೇ ನಿಮಗೆ ಕೆಲವು ದೇವಾಲಯಗಳ ಪರಿಚಯವನ್ನು ಮಾಡಿಕೊಟ್ಟಿದ್ದೀವಿ. ಇಂದಿನ ಕಾರ್ಯಕ್ರಮದಲ್ಲಿ ಇನ್ನಷ್ಟು ದೇವಾಲಯಗಳನ್ನು ಪರಿಚಯ ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸ್ಕೊಡೋದಕ್ಕೆ ಈಗ MN Sundar Raj ಅವರು ಸಿದ್ಧರಾಗಿದ್ದಾರೆ. ಮೊದಲನೇದಾಗಿ ಈ 10 ಹಲವು ವಾಸ್ತುಶಿಲ್ಪಗಳ ವೈಭವವನ್ನು ಹೊಂದಿದಂತಹ ಒಂದು ಪ್ರದೇಶವನ್ನು, ದೇವಾಲಯವನ್ನು ನಿಮಗೆ ಪರಿಚಯ ಮಾಡಿಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ದೇವಾಲಯ ಅಂತಂದ ಕೂಡಲೇ ನಾವು ಕೇವಲ ದೇವರ ಮೂರ್ತಿಯನ್ನು ದೈವಿಕ ಭಾವನದಿಂದ ನೋಡೋದಕ್ಕೆ ಹೋಗ್ತೀವಿ. ಆದರೆ ಅಲ್ಲಿರತಕ್ಕಂಥ ವಾಸ್ತುಶಿಲ್ಪವನ್ನು ಕೂಡ ನಾವು ನೋಡಲೇಬೇಕಾಗತ್ತೆ. ಒಂದು ರೀತಿಯಲ್ಲಿ ಸರ್ವಧರ್ಮದ ಸಮನ್ವಯದ ಒಂದು ಊರು ಅಂತಲೇ ಹೇಳಬೇಕು. ಅದೇ ರೀತಿಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಕಟ್ಟಕಡೆಯ ಗ್ರಾಮ ಅಂತಂದರೂ ತಪ್ಪಾಗಲಾರದು. ಶಿಕಾರಿಪುರ ತಾಲೂಕಿನಲ್ಲಿ ಇರತಕ್ಕಂತಹ ಒಂದು ಅತ್ಯದ್ಭುತ ಪ್ರದೇಶದ ಬಗ್ಗೆ ಇಂದು ನಿಮಗೆ ಸುಂದರರಾಜ್ ಅವರು ಮಾಹಿತಿಯನ್ನು ಕೊಡ್ತಾರೆ. ಕೇಳೋಣ ಬನ್ನಿ.
ಬಹಳ ಮಹತ್ವವಾಗಿರ್ತಕ್ಕಂಥ ಒಂದು ದೇವಸ್ಥಾನ ಇರ್ತಕ್ಕಂಥ ಒಂದು ಊರಿದೆ, ಆ ಗ್ರಾಮ. ಅದಕ್ಕೆ ಬಂದಳಿಕೆ ಅಂತ ಕರೀತಾರೆ. ಆ ಬಂದಳಿಕೆ ಅದನ್ನು ನೋಡಿದಾಗ ನಮಗೇನು ನೆನಪು ಬರುತ್ತೆ ಅಂತಂದರೆ ಹಾಳು ಹಂಪೆಯ ನೆನಪಾಗತ್ತೆ. ಹಂಪೆಯಲ್ಲಿ ಹೇಗೆ ದೇವಾಲಯಗಳು ಹಾಳಾಗಿ ಹೋಗಿ ಅದು ಒಂದು ಕಾಲದಲ್ಲಿ ವೈಭವದಿಂದ ಕೂಡಿದ್ದು, ಈಗ ಅದು ಹಾಳು ಹಂಪೆಯಾಗಿ ಹೇಗೆ ಇದೆಯೋ ಆ ಒಂದು ನೆನಪನ್ನು ತರ್ತಕ್ಕಂಥದ್ದು ಬಂದಳಿಕೆ. ಯಾಕೆಂದರೆ ಈ ಬಂದಳಿಕೆಯೂ ಸಹ ಒಂದು ಕಾಲದಲ್ಲಿ ಅತ್ಯಂತ ವೈಭವದಿಂದ ಕೂಡಿದ ಪ್ರದೇಶ ಆಗಿತ್ತು. ಈಗ ಅದು ಹಾಳು ಸುರಿತಾ ಇದೆ. 1000 ವರ್ಷಗಳ ಹಿಂದೆ ಆಳಿದ ನಾಗರಖಂಡ 70ರ ರಾಜಧಾನಿಯಾಗಿದ್ದ ಈ ಐತಿಹಾಸಿಕ ಸ್ಥಳ ಸುಂದರ ಶಿಲ್ಪಕಲೆಯ ಬೀಡಾಗಿತ್ತು. ಬಂದಳಿಕೆ ದೇವಾಲಯದ ಸಮುಚ್ಚಯ ಇಂದು ಪುರಾತತ್ವ ಇಲಾಖೆಯ ಅಧೀನದಲ್ಲಿದ್ದರೂ ಸಹ ಸಾಕಷ್ಟು ಅಭಿವೃದ್ಧಿಯನ್ನು ಪಡೆದಿಲ್ಲ. ಬಂದಳಿಕೆ ವೈದಿಕ, ಜೈನ ಮತ್ತು ಕಾಳಾಮುಖ ಈ ಪಂಥದ ಧಾರ್ಮಿಕ ಕ್ಷೇತ್ರವೂ ಆಗಿತ್ತು. ಇಲ್ಲಿ ಮೌರ್ಯರು ಮತ್ತು ಗುಪ್ತರು ಆಡಳಿತ ನಡೆಸಿದರು ಎಂಬುದಕ್ಕೆ ಸಾಕಷ್ಟು ಸಾಕ್ಷಿಯೂ ಇದೆ. ಇಲ್ಲಿರುವ ಪ್ರಸಿದ್ಧ ತ್ರಿಕೂಟೇಶ್ವರ ದೇವಾಲಯವನ್ನು ಕ್ರಿಸ್ತಶಕ 1160ರಲ್ಲಿ ಕಲ್ಯಾಣಿಯ ಚಾಲುಕ್ಯರು ನಿರ್ಮಿಸಿದ್ದಾರೆ. ಇದರಲ್ಲಿ 3 ಗರ್ಭಗುಡಿಗಳಿದೆ, ಅಂತರಾಳ ಮತ್ತು ಮುಖಮಂಟಪ ಇದೆ. ಇಲ್ಲಿರ್ತಕ್ಕಂತಹ ಸಿಂಹಲಲಾಟ ನೋಡೋದಕ್ಕೆ ತುಂಬ ಭಯಂಕರವಾಗಿದೆ. ಕಳಚೂರಿಯರ ತ್ರಿಭುವನ ಮಲ್ಲ ನಿರ್ಮಿಸಿದ ಸಹಸ್ರಲಿಂಗೇಶ್ವರ ದೇವಾಲಯವೂ ಇದೆ.
ಆದರೆ ಅದು ಸಂಪೂರ್ಣ ನಾಶವಾಗಿ ಇಲ್ಲಿರ್ತಕ್ಕಂಥ ಶಿವಲಿಂಗವನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿದ್ದಾರೆ. ಈ ಶಿವಲಿಂಗದ ವೈಶಿಷ್ಟ್ಯ ಏನಪ್ಪ ಅಂತಂದರೆ, ಒಂದೇ ಒಂದು ಶಿವಲಿಂಗದಲ್ಲಿ ಸುತ್ತಲೂ 1000 ಚಿಕ್ಕ ಚಿಕ್ಕ ಶಿವಲಿಂಗಗಳನ್ನು ಕೆತ್ತಿದ್ದಾರೆ. ಅದಕ್ಕೋಸ್ಕರ ಇದಕ್ಕೆ ಸಹಸ್ರಲಿಂಗೇಶ್ವರ ಅಂತ ಕರೆಯೋದು. ಇದು ಶಿಲ್ಪಕಲಾ ವೈಭವಕ್ಕೆ ಒಂದು ಸಾಕ್ಷಿ ಇದು. ಅಲ್ಲದೆ ಇಲ್ಲಿ ಚಾಲುಕ್ಯ ಶೈಲಿಯ ಆಂಜನೇಯನ ಅಪರೂಪದ ಮೂರ್ತಿನೂ ಇದೆ. ಅದರ ಜೊತೆಗೆ ಜೈನ ಧರ್ಮ ಪರಂಪರೆಯ ಶಾಂತಿನಾಥ ಬಸದಿ ಸಹ ಇದೆ. ಇಲ್ಲಿರ್ತಕ್ಕಂಥ 20ಕ್ಕೂ ಹೆಚ್ಚು ವೀರಗಲ್ಲುಗಳು ಇಲ್ಲಿ ಆಗಿ ಹೋದ ಅನೇಕ ಶೂರರ ಕಥೆಗಳನ್ನು ಸಾರಿ ಹೇಳ್ತಾ ಇದೆ. ಇಲ್ಲಿರ್ತಕ್ಕಂಥ ಕೋಣನ ತಲೆ ಶಿಲ್ಪ ಅತ್ಯಂತ ಅಪರೂಪದ ಒಂದು ಶಿಲ್ಪವಾಗಿದೆ. ಇಲ್ಲಿ ಭಾಳ ಮನಸ್ಸಿಗೆ ನೋವು ಕೊಡ್ತಕ್ಕಂಥದ್ದೇನಪ್ಪ ಅಂದರೆ, ಇಷ್ಟೊಂದು ಶಿಲ್ಪ ಸಂಪತ್ತಿನಿಂದ ಕೂಡಿರ್ತಕ್ಕಂಥ ಈ ಪ್ರದೇಶಕ್ಕೆ ಸರಿಯಾದ ರಸ್ತೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ಆದರೂ ಸಹ ಶ್ರಮವಹಿಸಿ ಇಲ್ಲಿಗೆ ಹೋದರೆ ನಮ್ಮ ಪ್ರಾಚೀನ ಸಂಸ್ಕೃತಿ ಮತ್ತು ಶಿಲ್ಪಕಲೆಯ ಅನಾವರಣ ಆಗೋದಂತೂ ಅದು ಸತ್ಯ. ಈ ಸ್ಥಳ ಶಿವಮೊಗ್ಗದಿಂದ 88 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಸ್ಥಳ. ಇದನ್ನು ನೋಡ್ಕೊಂಡು ಬರ್ತಕ್ಕಂಥದ್ದು ಭಾಳ ಜನ ಇತಿಹಾಸಕಾರರು, ಆಮೇಲೆ ಶಾಲೆಯಲ್ಲಿ ಓದ್ತಕ್ಕಂಥವ್ರು, ಕಾಲೇಜಿನಲ್ಲಿ ಅಭ್ಯಾಸ ಮಾಡ್ತಕ್ಕಂಥವ್ರು, ಇತಿಹಾಸದಲ್ಲೇ ನಂಬಿಕೆ ಇರ್ತಕ್ಕಂಥವ್ರು ಈ ಸ್ಥಳಗಳಿಗೆ ಹೋಗಿ ಬರ್ತಾ ಇರ್ತಕ್ಕಂಥದ್ದು ನಾವು ನೋಡ್ತೀವಿ.
ಪ್ರಾಚೀನ ಶಿಲ್ಪಕಲಾ ವೈಭವವನ್ನು, ಅದೇ ರೀತಿಯಲ್ಲಿ ಅಲ್ಲಿ ಕೆತ್ತಿದಂತಹ ರಾಮಾಯಣದ ಚಿತ್ರಪಟಿಕೆಗಳನ್ನು ಮತ್ತು ವೀರಗಲ್ಲುಗಳನ್ನು, ಜೈನ ಬಸದಿಗಳನ್ನು ನೋಡುವುದಕ್ಕೆ, ಕಣ್ತುಂಬಿಕೊಳ್ಳುವುದಕ್ಕೆ ಬಂದಳಿಕೆ ಅತ್ಯುತ್ತಮವಾದಂಥ ಅವಕಾಶವನ್ನು ಕೊಡುತ್ತೆ. ತಮ್ಮದೇ ಸ್ವಂತ ಒಂದು ವಾಹನ ಇದ್ದರೆ ಹೋಗುವುದು ಸುಲಭ. ಸಾಧ್ಯ ಇದ್ದರೆ ತಾವೂ ಕೂಡ ಬಂದಳಿಕೆಗೆ ಭೇಟಿ ನೀಡಿ ನೀವು ಶಿಲ್ಪಕಲಾ ವೈಭವವನ್ನು ಕಣ್ತುಂಬಿಕೊಳ್ತೀರಿ ಅನ್ನೋದು ನಮ್ಮ ಆಶಯ. ಹಾಗೆಯೇ ಈಗ ಇನ್ನೊಂದು ಶಿವ ದೇವಾಲಯದ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ, ಅದನ್ನು ಕೂಡ ಕೇಳೋಣ.
ಶಿವ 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 ಎನ್ನಿರೋ ಮೂರ್ ಜಗದವರೆಲ್ಲ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ ಮೂರ್ ಜಗದವರೆಲ್ಲ, ಶಿವ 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 ಎನ್ನಿರೋ.
ಇನ್ನೊಂದು ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು, ಅಪರೂಪವಾಗಿರ್ತಕ್ಕಂಥ ಒಂದು ದೇವಾಲಯ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೇ ಇದೆ. ಅದು ಭೀಮಲಿಂಗೇಶ್ವರ ದೇವಾಲಯ ಅಂತ. ಇದು ಸಾಗರ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಅಪರೂಪದ ದೇವಸ್ಥಾನ. ಯಾಕೆಂದರೆ ಇದು ಬಹಳ ಕಾಡಿನ ಮಧ್ಯದಲ್ಲಿರ್ತಕ್ಕಂಥದ್ದು, ದಟ್ಟವಾದ ಕಾಡು. ಅದು ಸಣ್ಣ ಅಂತ ಇಂಥ ಕಾಡಲ್ಲ. ಇಲ್ಲಿ ಕೋಗಾರು ಅಂತಕ್ಕಂಥ ಒಂದು ಹಳ್ಳಿ ಇದೆ. ಆ ಹಳ್ಳಿಯ ಬಳಿ ಈ ಪಶ್ಚಿಮ ಘಟ್ಟದ ದಟ್ಟವಾದ ಕಾಡಿನ ಮಧ್ಯೆ ಒಂದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯ ಅಂತಂದರೆ ಈ ಭೀಮಲಿಂಗೇಶ್ವರ ದೇವಾಲಯ. ಈ ದೇವಾಲಯದಲ್ಲಿರ್ತಕ್ಕಂಥ ಈಶ್ವರನ ಲಿಂಗವನ್ನು ಯಾರು ಸ್ಥಾಪನೆ ಮಾಡಿದ್ರು, ಪ್ರತಿಷ್ಠಾಪಿಸಿದ್ದು ಅಂತಂದರೆ ಪಾಂಡವರು ಪ್ರತಿಷ್ಠಾಪನೆ ಮಾಡಿದರು ವನವಾಸಕ್ಕೆ ಬಂದಾಗ ಅಂತ ಒಂದು ನಂಬಿಕೆ. ಈ ದೇವಾಲಯಕ್ಕೆ ಬೇಕಾಗಿರ್ತಕ್ಕಂಥ ಚಪ್ಪಡಿ ಕಲ್ಲನ್ನು ಪಡಿಬೇಕಾದ್ರೆ ಅದನ್ನು ಒಡಿಬೇಕಲ್ಲ, ಆ ಒಡೆದಿದ್ದು ಯಾರಪ್ಪ ಅಂತಂದರೆ ಭೀಮ. ಭೀಮ ಅಲ್ಲಿನ ಕಲ್ಲು ಬಂಡೆಯನ್ನು ಕಾಲಿನಿಂದ ಹೊಡೆದಿದ್ದರಿಂದ ಅದು ಹೋಳಾಯಿತು. ಅದಕ್ಕೋಸ್ಕರವಾಗಿ ಆ ದೇವಾಲಯಕ್ಕೆ ಭೀಮೇಶ್ವರ ದೇವಾಲಯ ಅಂತ ಕರೀತಾರೆ ಅಂತ ಕೆಲವರು ಅದನ್ನು ಹೇಳ್ತಾರೆ. ಅದೊಂದು ಪ್ರತೀತಿ ಅದು. ಅದರ ಪಕ್ಕದಲ್ಲೇ ಬಹಳ ಸುಂದರವಾಗಿರ್ತಕ್ಕಂಥ 50 ಅಡಿ ಎತ್ತರದಿಂದ ಹಾಲ್ ನೊರೆಯಂತೆ ಧುಮ್ಮಿಕ್ಕುವ ಒಂದು ಸುಂದರ ಜಲಪಾತ ಇದೆ. ಆದರೆ ಜಲಪಾತ ಕೇವಲ ಮಳೆಗಾಲದಲ್ಲಿ ಮಾತ್ರ ನಮಗೆ ಕಂಡುಬರುತ್ತೆ, ಬೇರೆ ಸಮಯದಲ್ಲಿ ಈ ಜಲಪಾತ ನಮಗೆ ಗೋಚರಿಸಲ್ಲ. ಇಲ್ಲಿಗೆ ಹೋಗಬೇಕಾದ್ರೆ ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಏಕೆಂದರೆ ಇಲ್ಲಿ ಸರಿಯಾದ ದಾರಿ ಇಲ್ಲ. ಸಾಗರ ಹೊನ್ನಾವರ ರಸ್ತೆಯಲ್ಲಿ 29 ಕಿಲೋಮೀಟರ್ ನಾವು ಹೋದರೆ ನಮಗೆ ಜೋಗ ವೃತ್ತ ಅನ್ನೋ ಸಿಗುತ್ತೆ. ಅಲ್ಲಿಂದ ಕೋಗಾರು ಘಾಟಿ ಸಿಗುತ್ತೆ. ಆ ಕೋಗಾರು ಘಾಟಿಯಲ್ಲಿ ಕಾರ್ಗಲ್ಲು ಮುಪ್ಪಾನೆ ದಾಟಿ ಮುಂದೆ ಸಾಗಿದರೆ ಈ ದೇವಾಲಯವನ್ನು ಕಾಣ್ಬೋದು. ಕೋಗಾರ್ವರೆಗೆ ಮಾತ್ರ ಬಸ್ ಸೌಕರ್ಯ ಇದೆ. ಅಲ್ಲಿಂದ 3 ಕಿಲೋಮೀಟರ್ ನಡೆದೇ ಹೋಗಬೇಕು. ಸ್ವಂತ ವಾಹನ ಇದ್ದರೆ ಸ್ವಲ್ಪ ದೂರ ಹೋಗ್ಬೋದು. ಇಲ್ಲಿ ಊಟದ ವ್ಯವಸ್ಥೆನೂ ಇಲ್ಲ, ತಂಗೋದಕ್ಕೆ ಕೊಠಡಿ ಇಲ್ಲ. ಒಂದು ನೋಡಿ ವಾಪಸ್ ಬರ್ತಕ್ಕಂತಹ ಒಂದು ಸುಂದರವಾದ ತಾಣ ಅಂತಂದರೆ ಭೀಮಲಿಂಗೇಶ್ವರ ದೇವಾಲಯ. ನಮಗೆ ಸಾಗರ ತಾಲೂಕಿನಲ್ಲಿ ಬಹಳ ಪ್ರಸಿದ್ಧವಾಗಿರೋ, ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಸ್ಥಳ ಇದು. ವಿದೇಶಗಳಿಂದೆಲ್ಲನೂ ಬಂದು ಈ ಪ್ರದೇಶವನ್ನು ನೋಡಿ ಅಲ್ಲಿ ಆನಂದಪಟ್ಟು ಹೋಗ್ತಕ್ಕಂತಹ ಭಕ್ತರು ಅವರೇನು ಕಡಿಮೆ ಇಲ್ಲ. ಆ ಸ್ಥಳ ಯಾವುದಪ್ಪ ಅಂತಂದರೆ ವರದಳ್ಳಿ. ಈ ವರದಳ್ಳಿ ಸಾಗರದಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥದ್ದು. ಇಲ್ಲಿ ಭಗವಾನ್ ಶ್ರೀಧರ ಸ್ವಾಮಿಗಳು ನೆಲೆಸಿದ್ದ ಸ್ಥಳ ಇದು. ಇಲ್ಲೊಂದು ಶ್ರೀಧರ ಆಶ್ರಮ ಇದೆ. ನಿಸರ್ಗ ರಮಣೀಯವಾಗಿರ್ತಕ್ಕಂಥ ಈ ಸ್ಥಳ ಪ್ರವಾಸಿಗರಿಗೆ ಬಹಳ ಮನಸ್ಸಿಗೆ ಸಂತೋಷವನ್ನು ನೀಡತಕ್ಕಂಥ ಸ್ಥಳ ಅಂತಲೇ ಹೇಳ್ಬೋದು. ಏಕೆಂದರೆ ಸುತ್ತಲೂ ಸುಂದರವಾಗಿರ್ತಕ್ಕಂಥ ಪರಿಸರ, ಸದಾ ಹಸಿರಿನಿಂದ ಕೂಡಿದ ವಾತಾವರಣ, ಹಸಿರು ಹೊದ್ದ ಬೆಟ್ಟಗಳು, ನಿಜಕ್ಕೂ ಮನಸ್ಸಿಗೆ ಶಾಂತಿ ನೀಡುವ ಧಾಮ ಆಗಿದೆ. ಇಲ್ಲೇ ಕೆಳಗೆ ಶ್ರೀಧರ ತೀರ್ಥ ಅಂತಕ್ಕಂಥದ್ದು, ಅದು ನೀರು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಆ ತೀರ್ಥ ಬೀಳ್ತಾ ಇರುತ್ತೆ. ಅದರ ಕೆಲವರು ಸ್ನಾನವನ್ನು ಮಾಡ್ತಾರೆ. ಅದನ್ನು ತೀರ್ಥ ಅಂತಂದು ಬಾಟಲಿಗಳಲ್ಲೇ ತುಂಬಿಕೊಂಡು ಮನೆಗೆ ತೆಗೆದುಕೊಂಡು ಹೋಗಿ ಅದನ್ನು ಸೇವನೆ ಮಾಡ್ತಕ್ಕಂಥ ಒಂದು ನಂಬಿಕೆಯೂ ಇದೆ. ಅಂತಹ ಒಂದು ಶ್ರೀಧರ ತೀರ್ಥದಲ್ಲಿ ಮಿಂದು ಅಲ್ಲೇ ಇರ್ತಕ್ಕಂಥ ಮೆಟ್ಟಲುಗಳನ್ನು ಏರಿ ಸ್ವಲ್ಪ ದೂರ ಸಾಗಿದರೆ ನಮಗೆ ಸಿಗ್ತಕ್ಕಂಥದ್ದು ಶ್ರೀಧರ ಸ್ವಾಮಿಗಳ ಸಮಾಧಿ ಸ್ಥಳ. ಅದಕ್ಕೆ ನಮಸ್ಕರಿಸಿ ಅಲ್ಲೇ ಇರ್ತಕ್ಕಂಥ ಒಂದು ಮರದ ಕೆಳಗೆ, ತಂಪಾದ ಮರದ ಕೆಳಗೆ ಕೆಲ ಕಾಲ ಕುಳಿತು ವಿಶ್ರಾಂತಿ ಪಡೆದು ಮೆಟ್ಟಿಲು ಇಳಿದು ಬಂದವರಿಗೆ ಹಸಿವಾಗ್ತಕ್ಕಂಥದ್ದು ಸಹಜ. ಅದಕ್ಕೆ ಯೋಚನೆ ಮಾಡೋದು ಬೇಕಾಗಿಲ್ಲ. ಇಲ್ಲಿ ಬಂದ ಭಕ್ತರಿಗೆಲ್ಲ ಉತ್ತಮವಾಗಿರ್ತಕ್ಕಂಥ ಊಟದ ವ್ಯವಸ್ಥೆ ಇದೆ. ಬೆಳಗ್ಗೆ ಬೇಗ ಬಂದರೆ ಉಪಹಾರನೂ ಸಿಗುತ್ತೆ. ಇಲ್ಲಿನ ಸುಂದರ ವಾತಾವರಣದಲ್ಲಿ ಉಳಿಬೇಕಾ, ಉಳಿಯೋದಕ್ಕೆ ಸುಸಜ್ಜಿತ ಕೊಠಡಿಗಳು ಸಹ ಇಲ್ಲಿ ಸಿಗುತ್ತೆ, ಇಲ್ಲಿ ಲಭ್ಯ ಇದೆ. ಆಶ್ರಮದ ವಾತಾವರಣದಲ್ಲಿ ಈ ಒಂದು ಸುಂದರವಾಗಿರ್ತಕ್ಕಂಥ ಪರಿಸರದಲ್ಲಿ ಒಂದು ಉಳಿದು ಅಲ್ಲಿನ ಒಂದು ಸೌಂದರ್ಯವನ್ನು ಆಸ್ವಾದನೆ ಮಾಡ್ಬೋದು. ಇಲ್ಲೊಂದು ಆಶ್ರಮದ ಆವರಣದಲ್ಲಿ ದುರ್ಗಾಂಬ ದೇವಾಲಯನೂ ಇದೆ. ಅದರ ಒಂದು ದರ್ಶನವನ್ನು ನಾವು ಪಡಿಬೋದು. ಇದು ಶ್ರೀಧರ ಸ್ವಾಮಿಗಳ ತಪೋಭೂಮಿ. ಇದು ಬೆಂಗಳೂರಿನಿಂದ 440 ಕಿಲೋಮೀಟರ್ ದೂರ ಇದೆ. ಶಿವಮೊಗ್ಗದಿಂದ 85 ಕಿಲೋಮೀಟರ್ ದೂರದಲ್ಲಿದೆ. ಸಾಕಷ್ಟು ಬಸ್ ವ್ಯವಸ್ಥೆ ಇದೆ. ಶರಾವತಿ ನದಿಯ ಹಿನ್ನೀರನ್ನು ಸಹ ಇಲ್ಲಿನ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದರೆ ಆ ಹಿನ್ನೀರು ನಮಗೆ ಕಂಡು ಬರುತ್ತೆ. ಸ್ವಂತ ವಾಹನ ಇದ್ದರೆ ಇನ್ನೂ ಉತ್ತಮ. ಇಂತಹ ಒಂದು ವರದಹಳ್ಳಿ ಇದು ದೇಶ ವಿದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬಹಳಷ್ಟು ಜನ ಬಂದು ಹೋಗ್ತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂಥ ತಾಣ.
ಈ ಹಿತಾರ್ಥ ತಿಳಿದು ದತ್ತನೆ ಶ್ರೀಧರನಾಗಿ ನಿಜ ಪರಾರ್ಥ ಬೋಧಿಸಿ ಪಾವನವಾಗಿಸಿದಾತ ಗುರು ಆಶ್ರಮದಲ್ಲಿ ಕಂಡಿತು ದತ್ತನ ಪಾದ. ಗುರು
ಕೇಳುಗರೆ, ವರದಳ್ಳಿ ದೇಶ ವಿದೇಶಗಳಿಂದ ಜನರನ್ನು ಆಕರ್ಷಿಸತಕ್ಕಂತಹ ಒಂದು ಶ್ರೀಧರಾಶ್ರಮ ಇರತಕ್ಕಂತಹ ಒಂದು ಸ್ಥಳ. ಈ ಒಂದು ಸ್ಥಳದಲ್ಲಿ ಗೋಮುಖದ ಮುಖಾಂತರ ಧಾರೆಯಾಗಿ ಬೀಳತಕ್ಕಂತಹ ತೀರ್ಥ ನೋಡುಗರ ಕಣ್ಮನವನ್ನು ಸೆಳೆಯುತ್ತೆ. ಅದೇ ರೀತಿಯಲ್ಲಿ ಆಶ್ರಮಕ್ಕೆ ಹೋಗಲು ನೂರಾರು ಮೆಟ್ಟಿಲುಗಳನ್ನು ಹತ್ತಿಯೇ ಮೇಲಕ್ಕೆ ಹೋಗಬೇಕಾಗತ್ತೆ. ಆಶ್ರಮದಿಂದ ಮೇಲಕ್ಕೆ 1 ಕಿಲೋಮೀಟರ್ ನಡೆದರೆ ಅಲ್ಲಿ ನಿಮಗೆ ಇನ್ನೊಂದು ಧ್ವಜವನ್ನು ಕೂಡ ನೋಡೋದಕ್ಕೆ ಸಾಧ್ಯ. ಆ ಒಂದು ಧ್ವಜ ಸ್ಥಳದಲ್ಲಿ ನಿಂತು ನೀವು ಕೆಳಗಡೆಯಲ್ಲಿ ನೋಡಿದರೆ ನಿಸರ್ಗದ ಸೌಂದರ್ಯವನ್ನು ಕೂಡ ಸವಿಯೋದಕ್ಕೆ ಅವಕಾಶ ಸಿಗುತ್ತೆ. ನೀವು ಈ ಎಲ್ಲವನ್ನು ಸವಿಬೇಕು ಅಂತಂದರೆ ಒಂದು ಸಾರಿ ವರದಳ್ಳಿಯ ಶ್ರೀಧರಾಶ್ರಮಕ್ಕೆ ಭೇಟಿ ನೀಡಬಹುದು.
ಇನ್ನೊಂದು ಐತಿಹಾಸಿಕವಾಗಿ ಪ್ರಸಿದ್ಧವಾಗಿರ್ತಕ್ಕಂಥ ಸ್ಥಳ ಇಲ್ಲಿ ಇದೆ, ಅದಕ್ಕೆ ನಾಡಕಲಸಿ ಅಂತ ಕರೀತಾರೆ. ಈ ನಾಡಕಲಸಿ ಈ ಹಿಂದೆ ವಿಜಯನಗರ ಅರಸರ ಒಂದು ಆಳ್ವಿಕೆಯಲ್ಲಿದ್ದಂಥ ಒಂದು ಸ್ಥಳ ಇದು. ಇಲ್ಲಿ ಬಾಳೆಯಮ್ಮ ಹೆಗ್ಡೆ ಅಂತಕ್ಕಂಥ ಒಬ್ಬ ರಾಜ ಆಳ್ತಾ ಇದ್ದ. ಅವನು ಹೊಯ್ಸಳರ ಸಾಮಂತ ರಾಜನಾಗಿದ್ದ. ಅವನ ನಂತರ ಬೀರದೇವರಸ ಅಂತಕ್ಕಂಥವನು ಪಟ್ಟಕ್ಕೆ ಬಂದ. ಅವನು ಇಲ್ಲಿಂದ ತನ್ನ ರಾಜಧಾನಿಯನ್ನು ಹೊಸಗುಂದಕ್ಕೆ ಸ್ಥಳಾಂತರ ಮಾಡಿದ ಮೇಲೆ ಇದರ ಪ್ರಾಮುಖ್ಯತೆ ಕಡಿಮೆ ಆಯಿತು. ಇದು ಯಾವಾಗ ಈ ಸಾಮಂತ ರಾಜರ ರಾಜಧಾನಿಯಾಗಿತ್ತೋ ಅವಾಗ ತುಂಬ ಸಮೃದ್ಧವಾಗಿರ್ತಕ್ಕಂಥ ಸ್ಥಳ ಆಗಿತ್ತು. ಈ ನಾಡಕಲಸಿಯಲ್ಲಿ ನೋಡಬೇಕಾಗಿರ್ತಕ್ಕಂಥ ಎರಡು ದೇವಾಲಯಗಳು, ಒಂದು ಮಲ್ಲಿಕಾರ್ಜುನ ಮತ್ತೊಂದು ಸೋಮೇಶ್ವರ. ಈ ಎರಡೂ ದೇವಾಲಯಗಳನ್ನು ಹೊಯ್ಸಳ ಶೈಲಿಯಲ್ಲಿ ನಿರ್ಮಿಸಿದ್ದಾರೆ. ಹೊರಗೋಡೆಗಳ ಮೇಲೆ ಸುಂದರ ಕೆತ್ತನೆ ಕೆಲಸ ಇದೆ, ಶೃಂಗಾರ ಶಿಲ್ಪಗಳಿದೆ, ನೃತ್ಯಗಾತಿಯರನ್ನು ಕೆತ್ತಿದ್ದಾರೆ. ಮಹಿಷಾಸುರ ಮರ್ದಿನಿ ಮುಂತಾದ ಶಿಲ್ಪಕಲೆಯನ್ನು ನಾವು ನೋಡಬೇಕು ಅಂತಂದರೆ ನಾವು ಇಲ್ಲೇ ಹೋಗಬೇಕು. ಅದರ ಜೊತೆಗೆ ದರ್ಪಣ ಸುಂದರಿ, ನಾಟ್ಯಮಯೂರಿ, ವಾದನ ವಿಶಾರದೆ ಮುಂತಾದವರ ರೇಖಾಚಿತ್ರಗಳು ಸಹ ಇಲ್ಲಿದೆ. ಕಲ್ಲಿನ ತೊಲೆ ಮತ್ತು ಮುಚ್ಚಿಗೆಯಲ್ಲೂ ಸಹ ಕಮಲದ ಹೂವುಗಳನ್ನು ಸುಂದರವಾಗಿ ಕೆತ್ತಿದ್ದಾರೆ. ಇಂಥ ಒಂದು ಪ್ರದೇಶ ಇದು ನಾಡಕಲಸಿ. ರಾಮೇಶ್ವರ ದೇಗುಲದಲ್ಲಿ ಜಿರ್ಲೆಕಲ್ಲು ಎಂಬ ಒಂದು ಕಂಬ ಇದೆ ಇಲ್ಲಿ ರಾಮೇಶ್ವರ ದೇವಸ್ಥಾನದಲ್ಲಿ. ಅದರ ಮಣ್ಣನ್ನು ತೇದು ಸೇವಿಸಿದರೆ ಅನೇಕ ರೋಗಗಳು ವಾಸಿಯಾಗುತ್ತೆ ಅಂತ ಒಂದು ಜನರ ನಂಬಿಕೆ. ಈ ಸ್ಥಳಕ್ಕೆ ಪಾಂಡವರು ವನವಾಸದ ಸಮಯದಲ್ಲಿ ಬಂದಿದ್ದರು. ಭೀಮ ಇಲ್ಲಿ ಗುದ್ದಲಿಯಿಂದ ಒಂದು ಕೆರೆ ನಿರ್ಮಿಸಿದ್ದಾನೆ. ಅವನು ಆ ಗುದ್ದಲಿಯಿಂದ ಕೆರೆ ನಿರ್ಮಿಸಿದ್ದಕ್ಕೋಸ್ಕರವಾಗಿ ಆ ಕೆರೆಗೆ ಗುದ್ದಲಿ ಕೆರೆ ಅಥವಾ ಭೀಮನ ಕೆರೆ ಅಂತ ಹೆಸರು ಬಂತು ಅಂತಲೂ ಸಹ ಜನ ನಂಬ್ತಾರೆ. ಇದು ಎಲ್ಲಿದೆ ಅಂತ ಗೊತ್ತಾ? ಸಾಗರದಿಂದ 8 ಕಿಲೋಮೀಟರ್ ದೂರದ ಈ ಸ್ಥಳ ಸಾಗರದಿಂದ ಸೊರಬಕ್ಕೆ ಹೋಗುವ ದಾರಿಯಲ್ಲಿ ಇರ್ತಕ್ಕಂಥದ್ದು. ಆ ಮಾರ್ಗವಾಗಿ 5 ಕಿಲೋಮೀಟರ್ ನಡೆದರೆ ಅಲ್ಲೇ ಬಲಗಡೆಯಲ್ಲಿ ಕಲಸಿ ಅಂತಕ್ಕಂಥ ಒಂದು ನಾಮಫಲಕ ನಮಗೆ ಕಣ್ಣಿಗೆ ಗೋಚರಿಸುತ್ತೆ. ಅಲ್ಲಿಂದ 3 ಕಿಲೋಮೀಟರ್ ಕ್ರಮಿಸಿದರೆ ನಾಡಕಲಸಿ ದೇವಾಲಯ ನಮಗೆ ಕಂಡುಬರುತ್ತೆ. ಬಸ್ಗಳು ಕೇವಲ ಕಲಸಿ ದಾರಿಯವರೆಗೆ ಮಾತ್ರ ಹೋಗೋದ್ರಿಂದ 3 ಕಿಲೋಮೀಟರ್ ನಡೆಯಲೇಬೇಕು. ಸ್ವಂತ ವಾಹನವಿದ್ದರೂ ದೇವಾಲಯದವರೆಗೂ ಸಹ ಹೋಗಿ ಬರ್ಬೋದು. ಇದು ಭಾಳ ಸೊಗಸಾಗಿರ್ತಕ್ಕಂಥ ದೇವಸ್ಥಾನ, ಭಾಳ ಮನಸ್ಸಿಗೆ ಸಂತೋಷವನ್ನು ನೀಡ್ತಕ್ಕಂಥದ್ದು, ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಪೌರಾಣಿಕವಾಗಿಯೂ ಸಹ ಅದು ಹೆಸರನ್ನು ಗಳಿಸಿರ್ತಕ್ಕಂಥದ್ದು.
ಕೇಳುಗರೆ, ಇಂದು ಒಂದಿಷ್ಟು ಧಾರ್ಮಿಕ ಕ್ಷೇತ್ರಗಳ ಪರಿಚಯವನ್ನು ಮಾಡಿಕೊಂಡ್ರಿ. ಮುಂದಿನ ವಾರ ಇನ್ನೊಂದಿಷ್ಟು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ನಮಸ್ಕಾರ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ ಎಂಎನ್ ಸುಂದರ್ರಾಜ್, ನಿರ್ವಹಣೆ ಎಸ್ಆರ್ ಭಟ್.